ಪಾಪ ಅವರು ಕಾಲ್ಗೆಲ್ಲ ಬಿದ್ದು ಕೇಳ್ಕೊಂತವ್ರೆ ತುಕಾಲಿ ಅವರು, ಮತ್ತು ತನಿಷಾ ಅಂತೂ ಸೊ ಹೊರ್ತು ಏನು ನೀನು ಮಾಡ್ತಾ ಇರೋದು ಅಂತ ಕೇಳ್ದಾಗ ಗದ್ರಿದ್ದೀನಿ ನಾನು. ಅಂದರೆ ನನ್ಗೆ ಅಲ್ಲಿ ಒಳಗೆ ಇರೋಕ್ಕೆ ಯಾಕೆ ಆಗಿಲ್ಲ ಅಂದರೆ ಮೇಡಮ್, ನನ್ನ ಜನಕ್ಕೆ ನಾನು ಒಂದು ಅಟ್ಲೀಸ್ಟ್ thanks ಕೂಡ ಹೇಳಕ್ಕೆ ನನಗೆ ಅವಕಾಶ ಸಿಕ್ಕಿಲ್ಲ. ನಾನೆಲ್ಲ ಒಳಗಡೆ ಬಂದು ನಾನು ಆರಾಮಾಗಿ ಇದ್ಬಿಟ್ಟಿದ್ದೀನಿ. ಅವರು ನನಗೆ ಕಷ್ಟ ಬಿದ್ದವ್ರಿಗೆ ನಾನು ಏನು ಹೇಳ್ದಂಗೆ ಆಯಿತು, ಅವ್ರ ಜೊತೆ ಹೋಗಿ ಸೇರಿ ಬೆರ್ತ್ಬಿಟ್ರೆ ಸಾಕು ನನ್ಗೆ ಅನ್ಸ್ಬಿಟ್ಟಿತ್ತು ಮೇಡಮ್. ಆ ಕಾರಣಕ್ಕೆ ನಾನು ಹಂಗೆ ಮಾಡಿದ್ದು. ಆಮೇಲೆ ನಮ್ಮ ತಾಯಿಯವ್ರು ಬಂದು ಹೇಳ್ರು, ಕಂದ ಅವರೆಲ್ಲ ಓಟ್ ಹಾಕ್ತಾ ಇರೋದು ಏನಕ್ಕೆ, ನೀನು ಒಳಗೆ ಇರ್ಬೇಕಂತಪ್ಪ, ನೀನು ಒಳಗೆ ಇರ್ಬೇಕಂತ ಅವ್ರು ಓಟ್ ಹಾಕ್ತಾರೆ, ನೀನು ಹೊರಗಡೆ ಬರ್ತೀನಿ ಅಂದರೆ ಈ ಅರ್ಥ ಇರ್ತದ, ಅವ್ರಿಗೆ ಏನು ಕೊಟ್ಟಂಗೆ ಆಯಿತು ಅಂದವಾಗ ಅವ್ರು ಯಾವತ್ತಕ್ಕೆ ಅವ್ರಿಗೆ ಇಷ್ಟ ಇಲ್ಲ ವಾಪಸ್ ಕರ್ಕೊತಾರೆ, ನೀನು ಅಲ್ಲೋರ್ಗೂ ಇರ್ಬೇಕು ಅಂದ್ರು ಆಯ್ತಮ್ಮ ಅಂತ ಅಂದ್ಬಿಟ್ಟು ನಾನು ಆಮೇಲೆ ಸಮಾಧಾನ ತಗೊಂಡು. ಎಲ್ಲರೂ ಹೇಳ್ತಾರಲ್ಲ ನಡೆದಾಡೋ ದೇವರು ಅಂತಂದರೆ ಪ್ರಪ್ರಥಮ ಒಂದು ಗುರು ಸ್ಥಾನದಿಂದ ಹಿಡಿದು ಎಲ್ಲನೂ ತಾಯಿನೇ. ನಮ್ಮ ತಾಯಿ ಅದರಲ್ಲೂ ಮಗನೇ ನೀನು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು, ನೀನೇ ಎಲ್ಲರೂ ಹೇಳೋರು ಇವ್ನು ದನ ಕಟ್ಕೊಂಡು ದುಡ್ಡು ಹಾಳು ಮಾಡ್ತಾನೆ, ಎಲ್ಲ ಬೇಕಾದಂಗೆ ಖರ್ಚು ಮಾಡ್ತಾನೆ, ಪೋಲ್ ಮಾಡ್ತಾನೆ ಅಂದರೆ ನಮ್ಮ ತಾಯಿ ಒಂದು ಹೇಳಿದ್ದು, ನನ್ನ ಮಗನಿಗೆ ಏನು ಇಷ್ಟನೋ ಅವ್ನು ಮಾಡಲಿ ಅಂತ ಹೇಳಿ ನಾನು ಇಲ್ಲೋರ್ಗೂ ನನ್ನ ಸಾಧನೆ ಏನೇ ಮಾಡಿದ್ರು ಅದೆಲ್ಲ ನಮ್ಮ ತಾಯಿಗೆ ಸೇರ್ಬೇಕು ಮೇಡಮ್.